ಎಷ್ಟು ಜನಕ್ಕೆ ಆ ದಮ್ಮಿದೆ ಹಾಕೋದಕ್ಕೆ, ಅಯ್ಯೋ ಏನಾದ್ರೂ ಆಗ್ಬಿಡ್ತದೆ, ಅಯ್ಯೋ ಏನಾದ್ರೂ ಆಗ್ಬಿಡ್ತದೆ, ನಾನು ನನ್ನ ಫ್ಯಾಮಿಲಿ ನನ್ನ ಕುಟುಂಬ, ಈ ಭಯ ಇಟ್ಕೊಂಡು ಭಯ ಇಟ್ಕೊಂಡು ಭಯ ಇಟ್ಕೊಂಡು ಈ ವ್ಯವಸ್ಥೆ ಕುಲುಗಟ್ಟ ಹೊಡಿದೆ.
ಓಕೆ.
ಯಾವತ್ತೋ ಒಂದು ನಂದೊಂದು ಪ್ರಾಣ ಹೋದ್ರೆ ಹೋಗ್ಲಿ ಬಿಡ್ರಿ, ಒಂದು ಪ್ರಾಣ ಹೋದ್ರೆ ಒಂದು ನೂರು ಜನಕ್ಕೆ ಪಾಠ ಆಗ್ತದೆ ಅದು.
ಬೈ.
ಸೈಟ್ ಯಾಕೆ ವಾಪಸ್ ಕೊಟ್ರಿ? ನೀವು ಕರೆಕ್ಟ್ ಇದ್ರೆ, ಏ ನಂದೇನು ತಪ್ಪಿಲ್ಲ ಅನ್ನೋದಾದ್ರೆ ಸೈಟ್ ಯಾಕ್ರಿ ವಾಪಸ್ ಕೊಡ್ತೀರಾ? ತರ್ಟಿ ಫಾರ್ಟಿ ಸೈಟ್ ನಿಮ್ದು ಸ್ವಂತ ಇದ್ರೆ ಯಾವನಾದ್ರೂ ಒಂದು ಎರಡು ಅಡಿ ಒತ್ತುವರಿ ಮಾಡ್ಕೊಬಿಟ್ರೆ ಬಿಡ್ತೀರಿ ನೀವು? ಯಾವನ್ ಬಿಡ್ತಾನ್ರಿ ಪ್ರಪಂಚದಲ್ಲಿ? ಫೈಟ್ ಮಾಡಿ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ತಾರೆ ಎರಡು ಅಡಿ ಜಾಗಕ್ಕೆ. ನೀವು ಹದಿನಾಲ್ಕು ಸೈಟು ಅದು ಅರವತ್ತೆರಡು ಕೋಟಿ ನಿಮ್ಮ ಲೆಕ್ಕದ ಪ್ರಕಾರ ಕೊಟ್ಬಿಡ್ರಿ. ಒಪ್ಕೊಂಡ್ರಾ? ಸೋತು ಸುಣ್ಣ ಆಗ್ಬಿಟ್ರಾ ಸಿದ್ದರಾಮಯ್ಯನವರೇ?
ಹ್ಮ್ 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 ಹ್ಮ್
ಮೊದಲು ನಾನು ಹುಬ್ಲೋ ವಾಚ್ ಹಗರಣವನ್ನು ಹೊರಗೆ ತಂದೆ, ಕಂಪ್ಲೇಂಟ್ ಹಾಕಿದೆ, ಲೋಕಾಯುಕ್ತಗೆ ಹೋಗಿದ್ದೆ.
ಓಕೆ. ಹ್ಮ್ ಹ್ಮ್
ತಕ್ಷಣ ಸಿದ್ದರಾಮಯ್ಯನವರು ಏ ನನಗೆ ಬೇಡ್ರಿ ಅಂತೇಳಿ ವಾಪಸ್ ಕೊಟ್ಟರು.
ಓಕೆ.
ಈಗ ಈ ಹದಿನಾಲ್ಕು ಸೈಟು ಪ್ರಕರಣದಲ್ಲಿ ನಾನು ಕಂಪ್ಲೇಂಟ್ ಹಾಕಿ ಗವರ್ನರ್ ಭೇಟಿಯಾಗಿ ಗವರ್ನರ್ ಸ್ಯಾಂಕ್ಷನ್ ತೊಗೊಂಡು ಹೈಕೋರ್ಟು ಆದೇಶ ಬಂದ ಮೇಲೆ ವಾಪಸ್ ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಬಟ್ ಆದರೂ ವಾಪಸ್ ಕೊಟ್ಟಿದ್ದಾರೆ.
ಓಕೆ. ಹ್ಮ್ ಹ್ಮ್
ವಾಪಸ್ ಕೊಟ್ಟಿರೋದು ಸಂತೋಷ, ಯಾಕಂದರೆ ನಮ್ಮ ಆಸ್ತಿ, ನಮ್ಮ ರಾಜ್ಯದ ಆಸ್ತಿ ಹೋಗಿರೋದು ವಾಪಸ್ ಬಂದಿದೆ ಅನ್ನೋದು ನಮಗೆ ಸಂತೋಷನೇ.
ಹ್ಮ್ ಹ್ಮ್
ಬಟ್ ಆ ಅಕ್ರಮ ನಡೀತಲ್ಲ, ಅದ್ರ ಬಗ್ಗೆ ತನಿಖೆ ಕಂಟಿನ್ಯೂ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ತಪ್ಪಿಸ್ತರು ತಪ್ಪು ಮಾಡೋರು ಯಾರಿದ್ದಾರೋ ಅವ್ರ ಮೇ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಲೇಬೇಕು ಅನ್ನೋದು ಕಡ್ಡಾಯ. ನಾನು ಅದನ್ನು we will pursue. ಈಗ ನಾನು ಕೇಳೋದು, ರಾಜ್ಯಪಾಲರು ಮಾಡಿದ್ದು ತಪ್ಪು ಅಂತ ನೀವು ಹೇಳ್ತ ಹೇಳಿದ್ರಲ್ಲ, ಅದು ತಪ್ಪಾದರೆ ನೀವು ಹೈಕೋರ್ಟಿಗೆ ಬಂದ್ರಿ.
ಹ್ಮ್ ಓಕೆ.
ಈಗ ರಾಜ್ಯಪಾಲರು ಮಾಡಿದ್ದು ತಪ್ಪು ಅಂತ ನಿಮಗೆ ಗ್ಯಾರಂಟಿ ಇದ್ದರೆ ಹೈಕೋರ್ಟ್ ಆದೇಶ ಆದಮೇಲೆ ಇಲ್ಲ ಸ್ವಾಮಿ ಹೈಕೋರ್ಟ್ ಆದೇಶ ತಪ್ಪು ಅಂತ ನೀವು ಹೈಕೋರ್ಟ್ ಡಿವಿಷನ್ ಬೆಂಚ್ಗೆ ಹೋಗ್ಬೇಕಿತ್ತು, ಇಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಿತ್ತು.
ಹ್ಮ್ ಎಸ್.
ಯಾಕೆ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿದ್ರಿ? ಯಾಕೆ ಹೋಗಿಲ್ಲ ನೀವು? ಎಲ್ಲಿ ಹೋಗಿಲ್ಲಲ್ಲ ನೀವು.
ಹ್ಮ್ ಓಕೆ.
ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿದಿರೋ ಹೊರತು ಬಟ್ ಹೋಗಿಲ್ಲಲ್ಲ ನೀವು.
ಓಕೆ. ಹ್ಮ್ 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 ಹ್ಮ್
ಯಾಕೆ ಹೋಗಿಲ್ಲ? ಆ ವಿಳಂಬ ಯಾಕೆ?
ಹ್ಮ್ ಹ್ಮ್ ಹ್ಮ್
ನೀವು ಸೈಟ್ ಯಾಕೆ ವಾಪಸ್ ಕೊಟ್ರಿ? ನೀವು ಕರೆಕ್ಟ್ ಇದ್ದರೆ, ಏ ನಂದೇನು ತಪ್ಪಿಲ್ಲ ಅನ್ನೋದಾದರೆ ಸೈಟ್ ಯಾಕ್ರಿ ವಾಪಸ್ ಕೊಡ್ತೀರಾ?
ಹ್ಮ್
ತರ್ಟಿ ಫಾರ್ಟಿ ಸೈಟ್ ನಿಮ್ಮದು ಸ್ವಂತ ಇದ್ರೆ ಯಾವನಾದರೂ ಒಂದು ಎರಡು ಅಡಿ ಒತ್ತುವರಿ ಮಾಡ್ಕೊಬಿಟ್ರೆ ಬಿಡ್ತೀರಿ ನೀವು?
ನೋ.
ಯಾವನ್ ಬಿಡ್ತಾನೆ ರೀ ಪ್ರಪಂಚದಲ್ಲಿ? ಫೈಟ್ ಮಾಡಿ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ತಾರೆ ಎರಡು ಅಡಿ ಜಾಗಕ್ಕೆ. ನೀವು ಹದಿನಾಲ್ಕು ಸೈಟು ಅದು ಅರವತ್ತೆರಡು ಕೋಟಿ ನಿಮ್ಮ ಲೆಕ್ಕದ ಪ್ರಕಾರ ಕೊಟ್ಬಿಡ್ರಿ. ಅದು ನಿಮ್ದು ಅಲ್ವಾ? ಒಪ್ಕೊಂಡ್ರಾ? ಸೋತು ಸುಣ್ಣ ಆಗ್ಬಿಟ್ರಾ ಸಿದ್ದರಾಮಯ್ಯನವರೇ?
ಹ್ಮ್ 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 ಹ್ಮ್.
ಸೋತು ಸುಣ್ಣ ಆಗ್ಬಿಟ್ರಾ?